Dharwad ನಗರದ ಗಾಂಧಿ ಭವನ ಕಾಮಗಾರಿ ವೀಕ್ಷಣೆಗೆ ತೆರಳಿದ್ದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಗಾಂಧಿ ಭವನ ಪಕ್ಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಧಾರವಾಡ ರೈತ ಸಂಪರ್ಕ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳ ಹಾಜರಾತಿ, ಕೇಂದ್ರದ ಕಾರ್ಯಚಟುವಟಿಕೆಗಳನ್ನು ಪರಿಶೀಲಿಸಿದರು. ಜಿಲ್ಲಾಧಿಕಾರಿಗಳು ಆಗಮಿಸುವ ಅಂದಾಜು ಇಲ್ಲದೇ ಇದ್ದ ಅಧಿಕಾರಿಗಳಿಗೆ ಅವರ ಆಗಮನ ಸಿಬ್ಬಂದಿಗಳಲ್ಲಿ ಆಶ್ಚರ್ಯ, ಸ್ವಲ್ಪ ಗೊಂದಲ ಮೂಡಿಸಿತು. ಸ್ಥಳದಲ್ಲಿ ಹಾಜರಿದ್ದ ಕೃಷಿ ಅಧಿಕಾರಿ ಮಹದೇವ ಸರಶೆಟ್ಟಿ ಅವರು ಕೇಂದ್ರದ ಕಾರ್ಯಚಟುವಟಿಕೆಗಳ ವಿವರಿಸಿದರು. ಧಾರವಾಡ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿಗೆ 11 ಗ್ರಾಮ ಪಂಚಾಯಿತಿಗಳು, 59 ಗ್ರಾಮಗಳು ಬರುತ್ತವೆ. ಅಂದಾಜು 11,000 ರೈತರಿದ್ದಾರೆ. ಅವರಿಗೆ ಇಲಾಖೆ ಸೇವೆಗಳನ್ನು ನಿಯಮಿತವಾಗಿ ಹಂಗಾಮುವಾರು ತಲುಪಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಬಂದಾಗ ನಾವು ಬರೀ ವಿತರಣೆ ಮಾತ್ರ ಮಾಡೋದಕ್ಕೆ ಮಾತ್ರ ಅಲ್ಲ, ರೈತ ಸಂಪರ್ಕ ಕೇಂದ್ರದಿಂದ ಸುಮಾರು ಇನ್ನೂ ಕೂಡ ಜನರಿಗೆ ತಿಳುವಳಿಕೆ ಕೊಡುವಂಥದ್ದು, ಪ್ರಾಕ್ಟಿಕಲ್ ಆಗಿ ಅದನ್ನು ಫೀಲ್ಡಲ್ಲಿ ಅಪ್ಲಿಕೇಶನ್ ಮಾಡುವಂಥದ್ದು, ಆಮೇಲೆ ಅದರಿಂದ ಅನುಕೂಲ ಪಡೆದಿರುವ ರೈತರಿಂದ ಬೇರೆ ರೈತರಿಗೆ ಇದರ ಬಗ್ಗೆ ವ್ಯಾಪಕ ಪ್ರಚಾರ ಮಾಡುವಂಥದ್ದು, ಇದೆಲ್ಲ ಕೆಲಸಗಳನ್ನು ಕೂಡ ಇವರು ಸಕ್ರಿಯವಾಗಿ ಮಾಡಬೇಕು ಅಂತ ಹೇಳಿದ್ದೀವಿ. ಆಮೇಲೆ ರಿಜಿಸ್ಟರ್ಸ್ ಎಲ್ಲ ಕೂಡ ನೋಡಿದಾಗ ಅದು ಕೂಡ ಇನ್ನೂ ಸ್ವಲ್ಪ ಕೆಲವೊಂದು ರಿಜಿಸ್ಟರ್ಸ್ಗಳೆಲ್ಲ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬಹುದು ಅಂತಲೂ ಅವರಿಗೆ ಹೇಳಿದ್ದೀವಿ. ಕೆಲವೊಂದು ರಿಜಿಸ್ಟರ್ಸ್ಗಳಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳು ಇದೆಲ್ಲ ಕೂಡ ಇನ್ನೂ ಫಿಲ್ ಮಾಡುವಂಥದ್ದು ಬಾಕಿ ಇಟ್ಟಿದ್ದಾರೆ. ಸೊ ಅದನ್ನು ಕೂಡ ಅವರ ಮೇಲಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ತಕ್ಷಣ ಇದೆಲ್ಲ ಕೂಡ ಸರಿಪಡಿಸಬೇಕು ಅಂತಲೂ ಕೂಡ ಅವರಿಗೆ ನಿರ್ದೇಶನ ನೀಡಿದ್ದೀವಿ.
ಇದೇ ವೇಳೆ ಜಿಲ್ಲಾಧಿಕಾರಿಗಳು ನಿಮ್ಮ ಆರ್ಎಸ್ಕೆ ವ್ಯಾಪ್ತಿಯಲ್ಲಿ ಎಷ್ಟು ಜನ ಸಣ್ಣ ಮತ್ತು ಅತಿ ಸಣ್ಣ ರೈತರು ಇದ್ದಾರೆ, ಅವರಿಗೆ ಯಾವ ರೀತಿ ಆದ್ಯತೆ ಮೇರೆಗೆ ಇಲಾಖೆಯ ಸೌಲಭ್ಯ ಯೋಜನೆಗಳನ್ನು ತಲುಪಿಸುತ್ತೀರಿ ಎಂದು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸದ ಅಧಿಕಾರಿಗಳಿಗೆ ಇಲಾಖೆಯ ಮೂಲ ಮಾಹಿತಿ ತಮ್ಮೆಲ್ಲರಿಗೂ ಬಾಯಿಪಾಠ ಇರಬೇಕು, ಇಲಾಖೆಯನ್ನು ಸಮರ್ಪಕವಾಗಿ ಮತ್ತು ಸಮರ್ಥವಾಗಿ ಪ್ರತಿನಿಧಿಸಬೇಕು ಎಂದು ತಿಳಿಸಿದರು. 9 live news, Dharwad.